ಕಾಯಕಯೋಗಿ ಹಾಗೂ ಉತ್ತಮ ಸಂಸದೀಯ ಪಟುವಾಗಿದ್ದ ಮಾಜಿ ಸಂಸದ ದಿವಂಗತ ಆರ್ ಧ್ರುವನಾರಾಯಣ ಅವರ ಹುಟ್ಟುಹಬ್ಬದ ಪ್ರಯುಕ್ತ ಜುಲೈ ಮೂವತ್ತೊಂದರಂದು ನಂಜನಗೂಡಿನಲ್ಲಿ ಕಾಂಗ್ರೆಸ್ ಪಕ್ಷ ಹಾಗೂ ಧ್ರುವನಾರಾಯಣ್ ಅಭಿಮಾನಿ ಬಳಗದ ವತಿಯಿಂದ ಬೃಹತ್ ಉದ್ಯೋಗ ಮೇಳವನ್ನು ಆಯೋಜಿಸಲಾಗಿದೆ ಅಂತ ನಂಜನಗೂಡು ನಗರ ಕಾಂಗ್ರೆಸ್ ಘಟಕದ ಅಧ್ಯಕ್ಷ ಸಿಎಂ ಶಂಕರ್ ಹಾಗೂ ನಗರಸಭೆ ಅಧ್ಯಕ್ಷ ಶ್ರೀಕಂಠ ಸ್ವಾಮಿ ತಿಳಿಸಿದ್ದಾರೆ. ಇಂದು ನಂಜನಗೂಡು ತಾಲೂಕು ಪತ್ರಕರ್ತರ ಭವನದಲ್ಲಿ ಜಂಟಿ ಸುದ್ದಿಗೋಷ್ಠಿ ನಡೆಸಿ ಅವರು ಮಾತನಾಡಿದರು. ಪಟ್ಟಣದ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಆಯೋಜಿಸಲಾಗಿರುವ ಕಾರ್ಯಕ್ರಮದಲ್ಲಿ ಮೈಸೂರು ಮತ್ತು ಚಾಮರಾಜನಗರ ಜಿಲ್ಲಾ ವಿದ್ಯಾವಂತ ನಿರುದ್ಯೋಗ ಯುವಕ ಯುವತಿಯರ ಭವಿಷ್ಯಕ್ಕಾಗಿ ಈ ಬೃಹತ್ ಉದ್ಯೋಗ ಮೇಳವನ್ನು ಹಮ್ಮಿಕೊಳ್ಳಲಾಗಿದೆ. ಹಾಗಾಗಿ ಈ ಭಾಗದ ಫಲಾನುಭವಿಗಳು ಇದರ ಸದುಪಯೋಗ ಪಡೆದುಕೊಳ್ಳುವಂತೆ ಕರೆ ನೀಡಿದರು. ಇನ್ನು ಕಾರ್ಯಕ್ರಮದಲ್ಲಿ ಧ್ರುವನಾರಾಯಣ ಅವರ ನಿಕಟವರ್ತಿಗಳು, ಒಡನಾಡಿಗಳು ಆಗಿದ್ದ ಮಾಜಿ ಸಂಸದರುಗಳಾದ ಡಿಕೆ ಸುರೇಶ್, ಚಂದ್ರಪ್ಪ, ಮುದ್ದ ಹನುಮೇಗೌಡ ಸೇರಿದಂತೆ ಡಾಕ್ಟರ್ ಯತೀಂದ್ರ ಸಿದ್ದರಾಮಯ್ಯ, ಶಾಸಕರುಗಳಾದ ದರ್ಶನ್ ಧ್ರುವನಾರಾಯಣ್, ಗಣೇಶ್ ಪ್ರಸಾದ್, ಅನಿಲ್ ಚಿಕ್ಕಮಾದು ಹಾಗೂ ಎಲ್ಲ ಚುನಾಯಿತ ಪ್ರತಿನಿಧಿಗಳು ಮತ್ತು ಧ್ರುವನಾರಾಯಣ್ ಅಭಿಮಾನಿ ಬಳಗದ ಮುಖಂಡರು ಭಾಗವಹಿಸಲಿದ್ದಾರೆ ಅಂತ ಕಾರ್ಯಕ್ರಮದ ಬಗ್ಗೆ ವಿವರಿಸಿದ್ರು.
ಕಳೆದ ಎರಡು ಬಾರಿ ನಮ್ಮೆಲ್ಲರ ನೆಚ್ಚಿನ ಜನಪ್ರಿಯ ಶಾಸಕರಾದಂಥ ದರ್ಶನ್ ಧ್ರುವನಾರಾಯಣರವರ ನೇತೃತ್ವದಲ್ಲಿ ಎಲ್ಲ ಪಕ್ಷದ ಮುಖಂಡರು ಹಾಗೂ ಪಕ್ಷಾತೀತವಾಗಿ ಬೇರೆ ಪಕ್ಷದ ಮುಖಂಡರುಗಳು ಎಲ್ಲರನ್ನೂ ಕೂಡ ಸಭೆ ಕರೆದು ನಾವು ಪೂರ್ವಭಾವಿ ಸಭೆ ಮಾಡಿ ನಮ್ಮೆಲ್ಲರ ನೆಚ್ಚಿನ ನಾಯಕರು, ಕಾಯಕ ಯೋಗಿಗಳು, ಉತ್ತಮ ಸಂಸದರಾಗಿ ದೇಶದಲ್ಲೇ ನಂಬರ್ ಐದು, ಕರ್ನಾಟಕದಲ್ಲಿ ಮೊದಲನೇವರಾಗಿ ಅನುದಾನವನ್ನು ಬಳಕೆ ಮಾಡಿ ತಮ್ಮ ಸೇವೆಯನ್ನು ಸಲ್ಲಿಸಿದಂಥ ಅಪಾರ ಜನಮನ್ನಣೆಯನ್ನು ಪಡೆದಂಥ ಧ್ರುವಣ್ಣ ಸಾಹೇಬ ಅವರು ಅರವತ್ತೆರಡು ಮತ್ತು ಅರವತ್ಮೂರು ಹುಟ್ಟುಹಬ್ಬ. ನಾವು ಪೂರ್ವಭಾವಿ ಸಭೆ ಕರೆದು ಎಲ್ಲರೂ ಕೂಡ ಚರ್ಚೆ ಮಾಡಿದಾಗ ನಂಜನಗೂಡಲ್ಲಿ ತುಂಬಾ ಜನ ಭಾಗವಹಿಸಿದ್ರು. ಎಲ್ಲರೂ ಕೂಡ ಅವರು ಅವರ ಒಂದು ಹೆಸರಿನಲ್ಲಿ ಅವರ ಹುಟ್ಟು ಹಬ್ಬದವಾಗಿ ಹುಟ್ಟು ಹಬ್ಬದ ಸ್ಮರಣಾರ್ಥವಾಗಿ ನಾವು ಏನಾದರೂ ಒಂದು ಜನಪರವಾದ ಕಾರ್ಯಕ್ರಮಗಳ ಹಮ್ಮಿಕೋಬೇಕು ಅಂತ ಹೇಳಿದಾಗ ಎಲ್ಲರೂ ಸರ್ವಾನುಮತದಿಂದ ನಾವು ಉದ್ಯೋಗ ಮೇಳವನ್ನು ಮಾಡಬೇಕು. ಹಾಗಾಗಿ ವಿದ್ಯಾರ್ಥಿಗಳಿಗೆ ಹಾಗೂ ನಿರುದ್ಯೋಗಿಗಳಿಗೆ ಅನುಕೂಲ ಆಗೋ ರೀತಿ ನಡ್ಕೋಬೇಕು, ಬಡವರಿಗೆ ಒಂದು ಸಹಾಯದ ಕಾರ್ಯಕ್ರಮವನ್ನು ಮಾಡಬೇಕು ಅಂತ ಹೇಳಿದ ಮುಖಾಂತರ ಎಲ್ಲರೂ ಎಲ್ಲರ ಒಂದು ತೀರ್ಮಾನದಂತೆ ಕಳೆದ ಎರಡು ವರ್ಷದಿಂದ ನಮ್ಮೆಲ್ಲರ ನೆಚ್ಚಿನ ಜನಪ್ರಿಯ ಶಾಸಕರಾದ ದರ್ಶನ್ ಧ್ರುವಣ್ಣವರ ನೇತೃತ್ವದಲ್ಲಿ ಕಳೆದ ಎರಡು ಬಾರಿ ಕೂಡ ಯಶಸ್ವಿಯಾಗಿ ನಡ್ಕೊಂಡು ಬಂದಿದ್ದು. ಅವಾಗಲೂ ಕೂಡ ನಮ್ಮ ಪ್ರಕೃತಿ ಅವರೇ ಆ ಒಂದು ನೇತೃತ್ವ, ಅಂದ್ರೆ ಕಂಪನಿಗಳ ನೇತೃತ್ವವನ್ನು ವಹಿಸಿದ್ರು.
ಅದ್ರ ಜೊತೆಗೆ ನಮ್ಮ ಎಲ್ಲ ಪಕ್ಷದ ಮುಖಂಡರು, ಹಿರಿಯರು ಎಲ್ಲರೂ ಕೂಡ ಅವರದೇ ಆದಂತಹ ಒಂದು ಕೆಲಸ ಕಾರ್ಯಗಳನ್ನ ಮಾಡೋ ಮುಖಾಂತರ ಯಶಸ್ವಿಯಾಗಿ ಕಾರ್ಯಕ್ರಮನ ಯಶಸ್ವಿಗೊಳಿಸೋದು. ಅದೇ ರೀತಿ ಈಗಲೂ ಕೂಡ ನಾವು ಈಗ ಒಂದು ಹದಿನೈದು ನಿಮಿಷ.
ಎಲ್ಲ ಎರಡು ಡಿಸ್ಟಿಕ್ ಇಂದ ಈ ಒಂದು ಉದ್ಯೋಗ ಮೇಳನ ಸದುಪಯೋಗ ಪಡಿಸ್ಕೋಬೇಕಂತ ಹೇಳ್ತಾ, ಮತ್ತೆ ಈಗ ಈಗ ಆಲ್ರೆಡಿ ಎಲ್ಲ ವಿಚಾರವನ್ನು ಶಂಕರ್ ಅವರು ಹೇಳಿರೋದ್ರಿಂದ ಜಾಸ್ತಿ ಮಾತಾಡೋದು.
ಇದೇ ಸಂದರ್ಭ ನಂಜನಗೂಡಿನ ರೈಲ್ವೆ ಮೇಲ್ಸೇತುವೆಗೆ ಧ್ರುವನಾರಾಯಣ್ ಅವರ ಹೆಸರನ್ನ ಹುಲ್ಲಳ್ಳಿ ರಸ್ತೆಗೆ ವಿ ಶ್ರೀನಿವಾಸ್ ಪ್ರಸಾದ್ ಅವರ ಹೆಸರಿಡಲು ನಗರಸಭೆಯಲ್ಲಿ ತೀರ್ಮಾನಿಸಲಾಗಿತ್ತು. ಆದರೆ ಇತ್ತೀಚೆಗೆ ಇಬ್ಬರು ನಾಯಕರುಗಳು ಅಭಿಮಾನಿಗಳಲ್ಲಿ ಯಾರ ಹೆಸರಿಡಬೇಕು ಎಂಬ ಗೊಂದಲ ಏರ್ಪಟ್ಟಿತ್ತು. ಇದೆಲ್ಲವನ್ನ ಗಮನಿಸಿದ ಶಾಸಕರಾದ ದರ್ಶನ್ ಧ್ರುವನಾರಾಯಣ್ ಅವರು ಒಂದು ಉತ್ತಮ ನಿರ್ಧಾರಕ್ಕೆ ಬಂದು ಹಿರಿಯ ರಾಜಕಾರಣಿಗಳಾಗಿದ್ದ ದಿವಂಗತ ವಿ ಶ್ರೀನಿವಾಸ್ ಪ್ರಸಾದ್ ಅವರ ಹೆಸರನ್ನು ಇಡುವುದು ಸೂಕ್ತ ಅಂತ ನಗರಸಭೆ ಮತ್ತು ತಮ್ಮ ಕಾರ್ಯಕರ್ತ ಮುಖಂಡರುಗಳಿಗೆ ತಿಳಿಸುವ ಮೂಲಕ ತಮ್ಮ ದೊಡ್ಡತನ ಮೆರೆದು ಗೊಂದಲಕ್ಕೆ ತೆರೆ ಎಳೆದು ಎಲ್ಲರ ಮೆಚ್ಚುಗೆಗೆ ಪಾತ್ರರಾಗಿದ್ದಾರೆ. ಜುಲೈ ಮೂವತ್ತೊಂದರಂದು ಧ್ರುವನಾರಾಯಣ್ ಅವರ ಜನ್ಮದಿನದಂದೇ ಮೇಲ್ಸೇತುವೆಗೆ ಶ್ರೀನಿವಾಸ್ ಪ್ರಸಾದ್ ಅವರ ಹೆಸರನ್ನು ನಾಮಕರಣ ಮಾಡುವುದಾಗಿ ತಿಳಿಸಿದರು.
ಕಾರ್ಯಕ್ರಮದ ವಿಚಾರಗಳನ್ನೆಲ್ಲ ಸುದೀರ್ಘವಾಗಿ ತಮ್ಮಲ್ಲಿ ಹೇಳಿದ ಹೇಳಿದ್ದಾರೆ. ವಿಶೇಷ ಏನಂತಂದ್ರೆ, ಒಬ್ಬ ವ್ಯಕ್ತಿ ಸೋತು ಗೆಲ್ಲೋದಿದೆಯಲ್ಲ, ಅದು ಒಂದು ದೊಡ್ಡತನಕ್ಕೆ ಹೋಗುತ್ತೆ. ಅದರಲ್ಲಿ ನಮ್ಮ ದರ್ಶನ್ ಧ್ರುವನಾರಾಯಣ ಸಾಹೇಬರು ಅದನ್ನ ಮಾನವೀಯತೆ ಎತ್ತಿ ತೋರಿಸಿದ್ದಾರೆ. ಎರಡು ಕುಟುಂಬನೂ ಸೇರಿ ಮೇಲ್ಸೇತುವೆ ಯಾರೋ ಬಂದ ಮಾಡಕ್ ಬಂದು ಅದನ್ನ ಎರಡು ಕುಟುಂಬ ಸೇರಿ ಮಾತಾಡ್ಕೊಂಡು ಇವತ್ತು ಏನು ಒಂದು ಒಳ್ಳೆ ತೀರ್ಮಾನ ಬಂದಿದ್ದಾರೆ, ಅದು ಉತ್ತಮವಾದ ತೀರ್ಮಾನ. ಒಂದು ದೊಡ್ಡತನದ ದರ್ಶನ್ ಧ್ರುವನಾರಾಯಣ ಅವರು ಮೆರೆದಿದ್ದಾರೆ ಅಂತ ಹೇಳಕ್ ಇಷ್ಟಪಡ್ತೀನಿ. ಅದೇ ರೀತಿ ಉದ್ಯೋಗ ಮೇಳ ನಡೀತಾ ಇದೆ. ಪ್ರತಿಯೊಬ್ಬ.
ಇದೇ ಸಂದರ್ಭ ಉದ್ಯೋಗ ಮೇಳದ ಉಸ್ತುವಾರಿ ಹೊತ್ತ ಪ್ರಕೃತ್ ಮಾತನಾಡಿ, ಸ್ಥಳೀಯ ನಂಜನಗೂಡು, ಮೈಸೂರು ಸೇರಿದಂತೆ ವಿವಿಧೆಡೆಯಿಂದ ಸುಮಾರು ನೂರಾರು ಕಂಪನಿಗಳು ಮೇಳದಲ್ಲಿ ಭಾಗವಹಿಸಲಿದೆ. ಹಾಗಾಗಿ ಈ ಭಾಗದ ವಿದ್ಯಾವಂತ ನಿರುದ್ಯೋಗಸ್ಥರು ಹೆಚ್ಚು ಹೆಚ್ಚು ಭಾಗವಹಿಸಿ ಇದರ ಅನುಕೂಲ ಪಡೆದುಕೊಳ್ಳುವಂತೆ ತಿಳಿಸಿ ಕಾರ್ಯಕ್ರಮದ ಬಗ್ಗೆ ವಿವರಿಸಿದರು.
ಒಂದು ನಮ್ಮ ನಿರ್ಮಾಣ್ ಫೌಂಡೇಶನ್ ಅಂತ, ಇನ್ನೊಂದು ಮ್ಯಾಜಿಕ್ ಪ್ಲಸ್ ಇಂಡಿಯಾ ಫೌಂಡೇಶನ್ ಅಂತ. ಈ ಎರಡು ಕೂಡ ಕಳೆದ ಬಾರಿಯಂತೆ ನಮ್ಗೆ ಈ ಸರಿ ಸಹಕರಿಸ್ತಾ ಇದ್ದಾರೆ. ಸೊ ಎಲ್ಲಾನು ಸೇರಿ ಒಟ್ಟು ನಮಗೆ ಹತ್ತತ್ರ ನೂರು ಕಂಪ್ನೀಸ್ಗಳು ಭಾಗವಹಿಸಲಿದ್ದು, ನೂರರಿಂದ ನೂರ ಇಪ್ಪತ್ತು ಕಂಪ್ನೀಸ್ಗಳು. ಸೊ ಒಂದು ಹೆಚ್ಚಿನ ಸಂಖ್ಯೆಯಲ್ಲಿ ವಿದ್ಯಾರ್ಥಿಗಳು ಭಾಗವಹಿಸಿ ಈ ಉದ್ಯೋಗ ಮೇಳಕ್ಕೆ ಯಾವುದೇ ರಿಜಿಸ್ಟ್ರೇಷನ್ ಆಗಲಿ ಪ್ರವೇಶಾತಿ ಆಗಲಿ ಇರೋದಿಲ್ಲ. ಸೊ ಇಲ್ಲಿ ನಾವು ಮಾಡ್ತಿರೋದು ಒಂದು ಸೇವೆಯ ಮನೋಭಾವದಿಂದ, ಯಾವುದೇ ರೀತಿಯಾದ ಒಂದು ಪಕ್ಷಾತೀತವಾಗಿ ಮಾಡ್ತಿರೋದ್ರಿಂದ ದಯವಿಟ್ಟು ಎಲ್ಲರೂ ಬಂದು ಈ ಒಂದು ಕಾರ್ಯಕ್ರಮದಲ್ಲಿ ಒಂದು ಸದುಪಯೋಗ ಪಡಿಸ್ಕೋಬೇಕು ಅಂತ ನಿರುದ್ಯೋಗಿಗಳಲ್ಲಿ ನಾವು ಕೇಳ್ಕೊಳ್ತೀವಿ.
ಸುದ್ದಿಗೋಷ್ಠಿಯಲ್ಲಿ ಹುಲ್ಲಳ್ಳಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಶ್ರೀಕಾಂತ್ ನಾಯ್ಕ, ನಗರಸಭಾ ಸದಸ್ಯರುಗಳಾದ ಪ್ರದೀಪ್, ಗಾಯತ್ರಿ ಮೋಹನ್, ರವಿ, ಯುವ ಘಟಕದ ಅಧ್ಯಕ್ಷರುಗಳಾದ ಕರಳ್ಪುರ ವಿಜಯಕುಮಾರ್, ಮಹೇಶ್, ಮುಖಂಡರುಗಳಾದ ರಾಜೇಶ್, ಚೆಲುವರಾಜ್ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.